darshan ಗೆ ಬಳ್ಳಾರಿ ಜೈಲಿನಲ್ಲಿ ಯಾವೆಲ್ಲ ಊಟವನ್ನು ಸಾಮಾನ್ಯ ಖೈದಿಗಳಿಗೆ ಕೊಡಲಾಗುತ್ತೋ ಅದೇ ಮೆನುನೇ ಫಿಕ್ಸ್ ಆಗಿಬಿಡುತ್ತಾ ಅನ್ನೋದು ಒಂದು ಕಡೆ ಅನುಮಾನ ಇದೆ, ಕಾರಣಗಳು ಕೂಡ ಇದೆ. ಒಂದು ಕಡೆ ಬಳ್ಳಾರಿ ಜೈಲಿಗೆ darshan ಶಿಫ್ಟ್ ಅಂದ ತಕ್ಷಣ ಒಂದಷ್ಟು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋಕ್ಕೆ ಶುರುವಾಯಿತು. ವಿಷಯ ಏನು ಅಂತ ಹೇಳಿದ್ರೆ, ಬಳ್ಳಾರಿಯಲ್ಲಿ darshan ಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ ಅಂತ. ಇದು ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತಾರಲ್ಲ, ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತಾರಲ್ಲ, ಆ ಕಥೆ ಆಗ್ಬಿಡುತ್ತಾ? ಬಳ್ಳಾರಿ ಜೈಲೇನಾದರೂ ಪರಪ್ಪನ ಅಗ್ರಹಾರದ ಅಪ್ಪನ ಆ ಥರ ಸೌಲಭ್ಯಗಳೇನು darshan ಗೆ ಸಿಕ್ಬಿಡುತ್ತಾ ಅಂತ ಒಂದು ಪ್ರಶ್ನೆ ಇದೆ ಇಲ್ಲಿ. parappana agrahara ಜೈಲಿನ ವಿಚಾರಕ್ಕೆ ನಾವು ಸಂಬಂಧಪಟ್ಟಂತೆ ಅದನ್ನು ಮೀರಿಸಿದಂಥ ವ್ಯವಸ್ಥೆಗಳೇನಾದರೂ darshan ಗೆ ಸಿಕ್ಬಿಡುತ್ತಾ ಇಲ್ಲಿ ಅಂತ. ಬ್ರದರ್ don't worry ಅಂತ ಹೇಳ್ತಾ ಇದ್ದಾರೆ ಬಳ್ಳಾರಿಯ ಮಂದಿ. ಬಳ್ಳಾರಿಯ ಉಸ್ತುವಾರಿ ಇರ್ತಕ್ಕಂಥವರು darshan ಗೆ ಆಪ್ತರು, ಗೊತ್ತಿರ್ತಕ್ಕಂಥ ಸಗ ಸಂಗತಿ ಇದು, ಜಗಜ್ಜಾಹೀರು. ಆ ಉಸ್ತುವಾರಿಯವರ ಮಗನ ಸಿನಿಮಾ ವಿಚಾರದಲ್ಲಿ, ಪ್ರಮೋಷನ್ ವಿಚಾರದಲ್ಲೆಲ್ಲ darshan ಭಾಗಿಯಾಗಿದ್ದೇನು ದೊಡ್ಡ ರಹಸ್ಯ ಏನೂ ಅಲ್ಲ, ಬಹಿರಂಗ ಅದೆಲ್ಲವೂ ಕೂಡ. ಇದೀಗ ಅವರೇ ಉಸ್ತುವಾರಿಯಾಗಿರೋ ಕಾರಣದಿಂದಾಗಿಯೂ ಕೂಡ ಕೆಲವರು ಅವರ ಅಭಿಮಾನಿಗಳು ಮಾತಾಡ್ತಿರೋದು ಇದ್ದು ಈಸಿ ಆಯಿತು, ಇನ್ನಿದ್ದು ಈಸಿ ಆಯ್ತಿದು ಅಂತ ಮಾತಾಡ್ತಾ ಇದ್ದಾರೆ ಬಳ್ಳಾರಿಯ ಮಂದಿ. darshan ಗೆ ಆಪ್ತರಾಗಿರುವವರೇ ಈಗ ಬಳ್ಳಾರಿಯ ಉಸ್ತುವಾರಿ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿಗಿಂತ ಹೆಚ್ಚಿನ ವ್ಯವಸ್ಥೆ ಏನಾದರೂ ಬಳ್ಳಾರಿಯಲ್ಲಿ ಸಿಕ್ಕಿಬಿಡುತ್ತಾ ಅಂತ ಒಂದು ಅನುಮಾನವನ್ನು ಇದೀಗ ವ್ಯಕ್ತಪಡಿಸಲಾಗ್ತಾ ಇದೆ. ಗೊತ್ತಿಲ್ಲ, ಆದರೆ ಸಿಬ್ಬಂದಿಗಳ ಕಷ್ಟ ಕೇಳಿದ್ರೆ ಇದೀಗ ಏನೋ ಉಸ್ತುವಾರಿ ಮಾತು ಕಟ್ಕೊಂಡು ಏನಾದರೂ ಅಕಸ್ಮಾತ್ ಒಂದು ವೇಳೆ ಅವ್ರು ಮಾಡಲ್ಲ ಅಂತ ಭಾವಿಸಿದ್ದೀವಿ. ಸಿದ್ದರಾಮಯ್ಯ ಅವರ ಮಾತಿಗೆ ಒಂದಷ್ಟು ವ್ಯಾಲ್ಯೂ ಇದೆ, ಯಾರು ಅಂಥದ್ದು ಮಾಡಿಕೂಡ್ದು ಅಂತ ಅವರು ಕಟ್ಟಾಜ್ಞೆ ವಿಧಿಸಿದ್ರು. darshan ಪರನೂ ಯಾರು ಸಚಿವರು ಮಾತನಾಡಬೇಡಿ, darshan ವಿರುದ್ಧವಾಗಿಯೂ ಮಾತನಾಡಬೇಡಿ. ಆ ಒಂದು ಘೋರವನ್ನು ಕೇಳಿಬಿಟ್ರೆ ನೋಡಿಬಿಟ್ರೆ ನೀವ್ಯಾರು ಎರಡು ದಿನ ಊಟ ಮಾಡೋಕ್ಕಾಗಲ್ಲ ಅಂಥೇಳಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಸಿದ್ದರಾಮಯ್ಯ ಅವರ ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಸಿದ್ದರಾಮಯ್ಯ ಅವರ ಎಚ್ಚರಿಕೆಯನ್ನು ಉಲ್ಲಂಘನೆ ಮಾಡಲ್ಲ ಅಂತ ಅಂದುಕೊಂಡಿದ್ದೀವಿ ನಾವು. ಇದರ ನಡುವೆ ಆಯಿತು, ಯಾರೋ ಉಸ್ತುವಾರಿ ಮಾತು ಕಟ್ಕೊಂಡು ಸೌಲಭ್ಯ ಕೊಟ್ಟುಬಿಟ್ರು ಅಂತ ಅಂದ್ಕೊಳ್ಳಿ, ಇನ್ಯಾರೋ ಫೋಟೋ ಹಿಡಿದುಬಿಟ್ಟ, ಈ ಥರದ ಫೆಸಿಲಿಟಿ ಇದೆ, ಹಾಗಿದೆ ಹೀಗಿದೆ ಅಂತ ಸಸ್ಪೆಂಡ್ ಆಗೋಕ್ಕೂ ರೆಡಿಯಾಗಿರ್ಬೇಕಲ್ಲ ಬಳ್ಳಾರಿಯ ಜೈಲಿನ ಅಧಿಕಾರಿಗಳು. ಸಸ್ಪೆಂಡ್ ಆಗಕ್ಕೆ ರೆಡಿಯಾಗಿದ್ದರೆ, ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿಯಾಗಿದ್ದರೆ ಓಕೆ. ಇಲ್ಲೇ ನಾವು ಬೇಕ್ರಿ ನಾಗ ಪರಪ್ಪನ ಅಗ್ರಹಾರದಲ್ಲಿ ಈ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಬೇಕ್ರಿ ನಾಗನ ನಡುವೆ ದುಶ್ಮನಿ ಇದೆ. ಇಬ್ಬರ ನಡುವೆ ಒಂದು ಏನು ಏನೇ ಇಟ್ಟರು ಕೂಡ ಅದು ಉರಿದು ಹೋಗ್ಬಿಡುತ್ತೆ ಅಂತ ಆಕ್ರೋಶ ಅಂತೆ ಇವರಿಬ್ಬರಿಗೂ. ಬೇಕ್ರಿ ನಾಗ ಯಾರು, ಬೇಕ್ರಿ ರಘು ಯಾರು ಅಂತ ಹೇಳಿದ್ರೆ ಅದು ಸೈಕಲ್ ರವಿ ಶಿಷ್ಯ. ಈ ಕಡೆ ಬೇಕ್ರಿ ರಘುಗೂ ಈ ವಿಲ್ಸನ್ ಗಾರ್ಡನ್ ನಾಗನಿಗೂ ಆಗಲ್ಲ, ಅಷ್ಟು ಒಂದರಥ ರೋಷಾವೇಶಗಳಿವೆ. ಆರಂಭದಲ್ಲಿ ಬೇಕ್ರಿ ರಘುನೇ darshan ವ್ಯವಸ್ಥೆ ಮಾಡಿದ್ದು, ಜೈಲು ಒಳಗಡೆ ಎಲ್ಲ ಕೂಡ ಅನುಕೂಲಗಳು ಅಂತ ಹೇಳಿ. ತದನಂತರದಲ್ಲಿ ಈ ಕಡೆ ವಿಲ್ಸನ್ ಗಾರ್ಡನ್ನಾಗ ಸ್ವಲ್ಪ ಕ್ಲೋಸ್ ಆದ darshan ಗೆ ಅಂತ. ಇದಾದ ಮೇಲೆ ಏನಾಯಿತು, ಆಯಿತು ಫೋಟೋ ವೈರಲ್ ಮಾಡ್ತೀನಿ ನೋಡು, ಆಮೇಲೆ ನಿನ್ನ ಕಥೆ ಏನಾಗುತ್ತೆ ನೋಡು ಅಂತ ಹೇಳಿ ಬೇಕ್ರಿ ರಘು ಡಿಸೈಡ್ ಮಾಡ್ದ ಅಂತ ಮಾಹಿತಿ ನಮಗಿದೆ. ಸೊ ಹಾಗಾಗಿ ಇಲ್ಲೇನಾಗುತ್ತೆ, ಇದೀಗ ಎಲ್ಲರೂ ಕೂಡ ದಿಕ್ಕಾಪಾಲ ಆಗ್ಬಿಟ್ರು. ದಿಕ್ಕಾಪಾಲ ಆದ್ರಲ್ಲ, ಈಗ ಬಳ್ಳಾರಿಯಲ್ಲಿ ಅಕಸ್ಮಾತ್ ಒಂದು ಏಳು ಜನ ಸಸ್ಪೆಂಡ್ ಆಗಿರ್ಬೇಕು ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು. ಅಕಸ್ಮಾತ್ ಬಳ್ಳಾರಿಯಲ್ಲಿಯೂ ಉಸ್ತುವಾರಿಯ ಲಾಭವನ್ನು, ಉಸ್ತುವಾರಿಯ ಪ್ರಯೋಜನವನ್ನು, ಆತ್ಮೀಯತೆಯನ್ನು, ಸ್ನೇಹವನ್ನು ಬಳಸ್ಕೊಳ್ಳೋಕೆ ಒಂದು ವೇಳೆ ಮುಂದಾದರೆ ಮತ್ತೆ ಅದು ತೂಗುಗತಿ ಥರ ತೂಗ್ತಾ ಇರುತ್ತೆ. ಯಾರೋ ಒಬ್ಬರು ಒಂದು ಫೋಟೋ ಸಾಕು ಆಚೆ ಬಂದರೆ, ಒಂದೇ ಒಂದು ಫೋಟೋ ಆಚೆ ಬಂದುಬಿಟ್ರೆ ಸಾಕಾಗುತ್ತೆ, ಅಲ್ಲಿಗೆ ಅವ್ರ ಕಥೆ ಮುಗೀತು ಅಂತೇಳಿ. ಹಾಗಾಗಿ ಬಳ್ಳಾರಿ ಕಡೆ ಫೋಕಸ್ ಜಾಸ್ತಿ ಆಗ್ತಾ ಇದೆ.